Iran ಮೇಲೆ ಅಣು ದಾಳಿ ಮಾಡುತ್ತಾ Israel, Middle East ನಲ್ಲಿ ಮತ್ತೆ ನ್ಯೂಕ್ಲಿಯರ್ ಭೀತಿ, ಸೀಮಿತ ಯುದ್ಧ, ತೈಲಬಾವಿ, ಖಾಮಿನೈ ಹತ್ಯೆ, Israel Next Target ಸಂಚಲನ. ನಮಸ್ಕಾರ ಸ್ನೇಹಿತರೆ, ಸೇಡಿನ ಬೆಂಕಿಲಿ ಬೇಯ್ತಾ ಇರೋ Israel ನ ಮುಂದಿನ ನಡೆ ಏನು? Iran ಮೇಲೆ Israel ನ್ಯೂಕ್ಲಿಯರ್ ದಾಳಿ ಮಾಡುತ್ತಾ? ಇಂಥ ಒಂದು ಆತಂಕ ಈಗ ಜಗತ್ತನ್ನ ಕಾಡೋಕೆ ಶುರುವಾಗಿದೆ. ಅವರ ನಾಯಕರನ್ನ ಇವರು, ಇವ್ರ ನಾಯಕರನ್ನ ಅವರು ಹತ್ಯೆ ಮಾಡ್ತೀವಿ, ಕೊಲೆ ಮಾಡ್ತೀವಿ ಅಂತ ಹೇಳ್ತಿರೋದು ಈಗ ಅಣು ಯುದ್ಧಕ್ಕೂ ನಾಂದಿ ಹಾಡಬಹುದು ಅನ್ನೋ ಆತಂಕ ವ್ಯಕ್ತಪಡಿಸಲಾಗ್ತಾ ಇದೆ. ಹಾಗಿದ್ರೆ ನಿಜಕ್ಕೂ Israel ಅಣ್ವಸ್ತ್ರವನ್ನ ಕೈಗೆ ತಗೊಂಡ್ಬಿಡುತ್ತಾ? ಆ ಸಾಧ್ಯತೆ ದೂರ ಅಂತಿಲ್ಲ ಅಂತ ಜಗತ್ತಿನ ಮಾಧ್ಯಮಗಳು ವಿಶ್ಲೇಷಣೆ ಮಾಡ್ತಿರೋದು ಯಾಕೆ? ಅಣುದಾಳಿ ಮಾಡಲಿಲ್ಲ ಅಂದರೆ Israel ಮುಂದಿರೋ ಆಪ್ಷನ್ ಏನು? ಖಾಮೆನೈ ಹತ್ಯೆಗೆ Israel ಒಳಗೆ ಕೂಗು ಕೇಳಿ ಬರ್ತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ದಾಳಿ ಖಚಿತ, ಪ್ರತೀಕಾರ ನಿಶ್ಚಿತ. Israel ಮೇಲೆ Iran ಕ್ಷಿಪಣಿ ಮಳೆ ಸುರಿಸಿದ ನಂತರ ಇಡೀ Israel ನಾದ್ಯಂತ ಬರ್ತಿರೋ ಕೂಗು ಇದು. ಯಾವುದೇ ಕಾರಣಕ್ಕೂ Israel ಸುಮ್ಮನೆ ಕೂರಬಾರದು ಅಂತ Israel ನ ಮಾಜಿ ಪ್ರಧಾನಿಗಳು, ಹಾಲಿಗಳು, ವಿಪಕ್ಷಗಳು ಎಲ್ಲರೂ ಸೇರಿ ಪ್ರೆಷರ್ ಕ್ರಿಯೇಟ್ ಮಾಡ್ತಿದ್ದಾರೆ ನೆತನ್ಯಾಹು ಮೇಲೆ. ಒತ್ತಡ ಅಲ್ಲ, Israel ಸೇನಾ ವಕ್ತಾರ ಮಾತನಾಡಿ ಪ್ಲಾನ್ ರೆಡಿ ಇದೆ, ಎಲ್ಲಿ ಯಾವಾಗ ಹೇಗೆ ಇದನ್ನು ನಾವು ಡಿಸೈಡ್ ಮಾಡ್ತೀವಿ, ಹೊಡೆಯೋದು ಗ್ಯಾರಂಟಿ Iran ಗೆ ಅಂತ ಹೇಳಿದ್ದಾರೆ. ಸೊ Iran ಆಕಾಶದಲ್ಲಿ Israel ಅಬ್ಬರವನ್ನು ಆರಂಭ ಮಾಡೋದು ನಿಶ್ಚಿತ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ದಾಳಿ ಹೇಗಿರುತ್ತೆ, ಸ್ವರೂಪ ಏನು, ಯಾವ ಮಾರ್ಗದಲ್ಲಿ Iran ಗೆ ಪ್ರತಿಕ್ರಿಯೆ ಕೊಡಬೇಕು, ಅದನ್ನು Israel ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ. ಸದ್ಯದ ಮಾಹಿತಿ ಪ್ರಕಾರ ಅವರು ಬಿಗ್ ಡ್ಯಾಡಿ America ದೊಂದಿಗೆ ಚರ್ಚೆ ಮಾಡ್ತಿದಾರಂತೆ, ಹೆಂಗೆ ಹೊಡೆಯೋದು ಅಂತ ಅವ್ರನ್ನ ಕೇಳಬೇಕಲ್ಲ ಒಂಚೂರು. ಹಾಗಾಗಿ ಈಗ ಆಲ್ರೆಡಿ ನಾವು ದಾಳಿ ಮಾಡೋದು ನಿಜ, Iran ಅದಕ್ಕೆ ಮತ್ಯಾವ ರೀತಿ ಪ್ರತಿಕ್ರಿಯೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ನಮಗೆ ಗೊಂದಲ ಇದೆ, ಆದರೂ ನಾವು ಎಲ್ಲ ಸಾಧ್ಯತೆಯನ್ನು ಲೆಕ್ಕ ಹಾಕಿದ್ದೀವಿ ಅಂತ Israel ನ ಹಿರಿಯ ಅಧಿಕಾರಿಯೊಬ್ಬರು ಕೂಡ ಹೇಳಿಕೊಂಡಿರೋದು ರಿಪೋರ್ಟ್ ಆಗಿದೆ. ಅಣು ಕೇಂದ್ರಗಳು ಟಾರ್ಗೆಟ್, ಇದು ಈಗ Israel ಬಳಿ ಇರೋ ಅತಿದೊಡ್ಡ ಆಪ್ಷನ್ ಅಂತ ಹೇಳಲಾಗ್ತಿದೆ. Israel ನ ಅನೇಕ ನಾಯಕರು, ಮಾಜಿ ಪಿ ಎಂ ನೆಫ್ತಾಲಿ ಬೆನೆಟ್ ಕೂಡ Iran ನ ನ್ಯೂಕ್ಲಿಯರ್ ಫೆಸಿಲಿಟಿ ಟಾರ್ಗೆಟ್ ಮಾಡಿ ಇದೊಂದು ಒಳ್ಳೆ ಅವಕಾಶ ಅನ್ನೋ ಸಜೆಷನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣ ನಿಮಗೆ ಗೊತ್ತಿರೋ ಹಾಗೆ Iran ಅಣ್ವಸ್ತ್ರ ಕಾರ್ಯಕ್ರಮಕ್ಕೆ ದಶಕಗಳಿಂದ ಹೋರಾಟ ಮಾಡ್ತಾ ಇದೆ. ಇತ್ತೀಚೆಗೆ ಅದರ ವೇಗ ಕೂಡ ಜಾಸ್ತಿ ಆಗಿದೆ. ಬೆಟ್ಟ ಗುಡ್ಡಗಳನ್ನು ಕೊರೆದಾದರೂ ಸರಿ ಅಣ್ವಸ್ತ್ರ ಅನ್ನೋದೊಂದು ಕೈಗೆ ಸಿಕ್ಕಿಬಿಟ್ರೆ ಸಾಕು, ನಾವು ಜಗತ್ತನ್ನು ಆಟ ಆಡ್ಸೋಕೆ ಶುರು ಮಾಡ್ಬೋದು ಅಂತ ಯುರೇನಿಯಮನ್ನು ಒಟ್ಟುಗೂಡಿಸ್ಕೊಳ್ತಾ ಇದ್ದಾರೆ. ಇದೇ ವರ್ಷದ ಅಂತ್ಯಕ್ಕೆ Iran ಅಣ್ವಸ್ತ್ರ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡ್ಕೋಬೋದು ಅಂತ America ಕೂಡ ಹೇಳಿದೆ. ಸೊ ಇಲ್ಲಿ Iran ಅಣ್ವಸ್ತ್ರ ಮಾಡ್ತಿರೋದು ಯಾರಿಗೆ? Israel ಮತ್ತು ಸೌದಿಗೆ ಬಾಯಿ ಮುಚ್ಚೋಕ್ಕೆ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ, ಅದರಲ್ಲೂ Israel ಅಸ್ತಿತ್ವಕ್ಕೆ ದೊಡ್ಡ ಪೆಟ್ಟು ಕೊಡಬೇಕು ಅಂತ. ಹೀಗಾಗಿನೇ ಸಾಲು ಸಾಲು Iran ವಿಜ್ಞಾನಿಗಳನ್ನು Israel ಹುಡುಕಿ ಹುಡುಕಿ ಹತ್ಯೆ ಮಾಡ್ತಾ ಬರ್ತಾ ಇತ್ತು, ಯಾವ ಕಾರಣಕ್ಕೂ Iran ಗೆ ಅಣ್ವಸ್ತ್ರ ಸಿಗಬಾರ್ದು ಅಂತ.
ಆದರೆ ಎಲ್ಲೂ ಇರಾನಿನ ಕೇಂದ್ರಗಳನ್ನು ನೇರವಾಗಿ ಉಡಾಯಿಸುವ ಪ್ರಯತ್ನವನ್ನು ಮಾಡಿರಲಿಲ್ಲ. ಬಟ್ ಈಗ Iran ಕೆಣಕಿದೆ, ಅದಕ್ಕೊಂದು ನೆಪ ಸಿಕ್ಕಿದೆ ಇಸ್ರೇಲ್ಗೆ. ಇದೇ ನೆಪ ಇಟ್ಕೊಂಡು ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನು Israel ಟಾರ್ಗೆಟ್ ಮಾಡ್ಬೋದು ಅಂತ Israel ಒಳಗೇನೆ ಚರ್ಚೆ ಆಗ್ತಿದೆ. ಆದರೆ ಅದಕ್ಕೆ ಬೈಡೆನ್ ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಆದರೆ Israel ಬೈಡನ್ ಜನ ಮಾತನ್ನ ಕೇಳುತ್ತಾ ಅನ್ನೋ ಅನುಮಾನ ಇದೆ. ತೈಲ ಬಾವಿಗಳು, ಇದು ಕೂಡ ಇಸ್ರೇಲ್ನ ಪ್ರತಿಕಾರದ ಲಿಸ್ಟ್ನಲ್ಲಿ one of the main option ಅಂತ ಇಸ್ರೇಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇರಾನ್ನ ಅತಿದೊಡ್ಡ ಆದಾಯದ ಮೂಲ ತೈಲ. ಹೆಜ್ಬುಲ್ಲಾ ಸೇರಿ ಮಿಡಲ್ ಈಸ್ಟ್ನ ಎಲ್ಲ ಪ್ರಾಕ್ಸಿಗಳನ್ನು ಖಾಮಿನೈಗಳು ಸಾಕ್ತಿದ್ದಾರೆ ಅಂದರೆ ಅದರ ಬೇರು ತೈಲದ ಬಾವಿಗಳಲ್ಲಿದೆ. ಈ ತೈಲದ ಬಾವಿಗಳಿಂದಲೇ ನೀರು ಕುಡಿತಾ ಇರೋದು ಇವರೆಲ್ಲ. ಈಗ ಆಲ್ರೆಡಿ ಅಮೆರಿಕದ ನಿರ್ಬಂಧದಿಂದ Iran ತಕ್ಕ ಮಟ್ಟಿಗೆ ಲಾಸ್ ಅನುಭವಿಸ್ತಾ ಇದೆ. ಆದರೆ Iran ತೈಲವನ್ನು China ಖರೀದಿ ಮಾಡ್ತಿದೆ. ಅಮೆರಿಕದ ಸ್ಯಾಂಕ್ಷನ್ಗೆ ಕಿಮ್ಮತ್ತನ್ನೇ ಕೊಡದೆ China ಖರೀದಿ ಮಾಡ್ತಿದೆ. ಸೊ ದುಡ್ಡು ಬರೋದು ಬರ್ತಾ ಇದೆ ಇರಾನ್ಗೆ. ಸೊ ಈಗ ಅದೇ ಬಾವಿಗೆ, ಆ ತೈಲ ಬಾವಿಗಳಿಗೆ ಕಲ್ಲು ಹಾಕಿಬಿಟ್ರೆ ಒಂದಷ್ಟು ವರ್ಷ ಅವರಿಗೆ ಅಲ್ಲಾಡೋಕ್ಕಾಗಲ್ಲ, ಮೇಲೇಳಕ್ಕಾಗಲ್ಲ. ಹಾಗಾಗಿ ಅದನ್ನೇ ಟಾರ್ಗೆಟ್ ಮಾಡೋಕೆ Israel ಪ್ಲಾನ್ ಮಾಡ್ತಿದೆ ಅನ್ನೋದು ಇನ್ನೊಂದು ಸೀರಿಯಸ್ ಕನ್ಸಿಡರೇಷನ್ ಅನ್ನೋದು ಈಗ ಲಭ್ಯವಾಗ್ತಿರೋ ಮಾಹಿತಿ. ಸೇನೆ ಮೇಲೆ ದಾಳಿ ಅಂದ್ರೆ ಮೊನ್ನೆ ಇಸ್ರೇಲ್ನ ಇಂಪಾರ್ಟೆಂಟ್ ಏರ್ ಬೇಸ್ಗಳು, ಮೊಸಾದ್ ಆಫೀಸ್ ಸೇರಿ ಈ ರೀತಿ ಇಂಪಾರ್ಟೆಂಟ್ ಲೊಕೇಶನ್ಗಳನ್ನು ಗುರಿ ಮಾಡಿ ದಾಳಿ ಮಾಡಿತ್ತು Iran. ಎಫ್ ತರ್ಟಿ ಫೈವ್ ಜೆಟ್ಗಳಿದ್ದ ಏರ್ ಬೇಸ್ ಕೂಡ ಡ್ಯಾಮೇಜ್ ಮಾಡಿದೆ Iran. ಸೊ ಇದೇ ರೀತಿ Iran ಒಳಗ್ನುಗ್ಗಿ ಹೊಡೀರಿ ಅನ್ನೋ ಬೇಡಿಕೆ Israel ಒಳಗಡೆ ಇದೆ. ಇರಾನ್ನ ಸೇನಾ ನೆಲೆಗಳ ಮೇಲೆ ಮಿಸೈಲ್ ಮತ್ತು ಡ್ರೋನ್ ಸ್ಟೋರೇಜ್ಗಳನ್ನು ಗುರಿಯಾಗಿಸಿ ದಾಳಿ ಮಾಡಬೇಕು ಅಂತ, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಡ್ಯಾಮೇಜ್ ಮಾಡಬೇಕು ಅಂತ. ಹಾಗೆ ನೋಡಿದ್ರೆ ಕಳೆದ ಏಪ್ರಿಲ್ ತಿಂಗಳ Iran ದಾಳಿಗೆ Israel ಇದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿತ್ತು. Iran ಮುನ್ನೂರು ಕ್ಷಿಪಣಿ ಹಾರಿಸಿದ್ರೆ ಅದಕ್ಕೆ ಪ್ರತಿಯಾಗಿ Israel ಕೂಡ ಒಂದಷ್ಟು ಡ್ರೋನ್ಗಳನ್ನು ಹಾರಿಸಿ ಡ್ಯಾಮೇಜ್ ಮಾಡಿತ್ತು. ಅದಾದಮೇಲೆ ದೊಡ್ಡದಾಗೇನೂ ನಡೆದಿರಲಿಲ್ಲ. ಬಟ್ ಈಗ ಇಸ್ರೇಲ್ನಲ್ಲಿ ಹೆಚ್ಚು ಹಾನಿಯಾಗಿದೆ. ರಿಟಾಲಿಯೇಷನ್ ಇನ್ನೂ ಸೀರಿಯಸ್ ಆಗಿರೋದು ಗ್ಯಾರಂಟಿ Israel ಕಡೆಯಿಂದ. ಇಸ್ರೇಲಿ ಅಧಿಕಾರಿಗಳು ಕೂಡ ಅದನ್ನೇ ಹೇಳ್ತಿದ್ದಾರೆ. ಹೀಗಾಗಿ ಪರಿಸ್ಥಿತಿ ಬಿಗಡಾಯಿಸಿದೆ. ಹಾಗಿದ್ರೆ ಖಾಮಿನೈ ಹತ್ಯೆಯಾಗುತ್ತಾ? ಸದ್ಯಕ್ಕೆ Israel ಘೋಷಣೆ ಮಾಡಿರೋ ಹಾಗೆ ಒಂದಷ್ಟು ಟಾರ್ಗೆಟೆಡ್ ಆಗಿ ಇರಾನ್ನ ಟಾಪ್ ಲೀಡರ್ಗಳನ್ನು ಮುಗಿಸೋ ಪ್ಲಾನ್ ಕೂಡ ಇದೆಯಂತೆ. Iran ಒಂದಷ್ಟು ಇಂಪಾರ್ಟೆಂಟ್ ಮುಖಗಳನ್ನು, ಅಂದರೆ supreme leader Ayatollah Ali Khamenei ಹಾಗೂ ಇರಾನ್ನ ಸೇನಾ ಮುಖ್ಯಸ್ಥ ಹಾಗೂ ಅಲ್ಲಿನ ಇಂಟೆಲಿಜೆನ್ಸ್ ಚೀಫ್, ಹೀಗೆ Israel ಮೇಲೆ Iran ಮಾಡಿದ ದಾಳಿಯಲ್ಲಿ ಯಾರ್ದೆಲ್ಲ ಪಾತ್ರ ಇದೆಯೋ, ಆದೇಶ ಕೊಟ್ಟವರು, ಜಾರಿಗೊಳಿಸಿದವರು, ಅವರನ್ನು ಹತ್ಯೆ ಮಾಡೋ ಆಪ್ಷನ್ ಕೂಡ Israel ನೋಡ್ತಾ ಇದೆ. ಅದಕ್ಕೆ ಈಗ ಆಲ್ರೆಡಿ ಪ್ರೆಷರ್ ಕೂಡ ಇದೆ. ನೆತನ್ಯಾಹುನೇ ಮುಗಿಸ್ತೀವಿ ಅಂತ Iran ಬೆದರಿಕೆ ಹಾಕಿದ ಬಳಿಕ ಇಸ್ರೇಲಿ ನಾಯಕರು ಖಾಮಿನೈ ಹತ್ಯೆ ಬಗ್ಗೆ ಮಾತನಾಡ್ತಿದ್ದಾರೆ. ಹೀಗಾಗಿ ಟಾರ್ಗೆಟೆಡ್ ಹತ್ಯೆ ಮಾಡಿ Israel ಸುಮ್ಮನಾಗಬಹುದು ಅನ್ನೋ ವಿಶ್ಲೇಷಣೆ ಕೂಡ ಇದೆ. ನೆತನ್ಯಾಹು ಕೂಡ ಹಾಗೆ ಹೇಳಿದ್ರಲ್ಲ, ನಾವು ಮುಗಿಸ್ತೀವಿ, ಖಾಮಿನೆಗಳನ್ನು ರಿಮೂವ್ ಮಾಡ್ತೀವಿ, Iran ಜನರಿಗೆ ಸ್ವಾತಂತ್ರ್ಯ ಕೊಡಿಸ್ತೀವಿ ಅಂತ. ಅಂದರೆ ಈ ಖಾಮಿನೆ ಆಡಳಿತವನ್ನು ಮುಗಿಸ್ತೀವಿ ಅಂತ. ಸುಮ್ಮನೆ ಹೆಂಗೆ ಮುಗ್ಸೋಕ್ಕಾಗತ್ತೆ ಖಾಮಿನೆ ಹತ್ಯೆ ಮಾಡದೆ? ಸೊ ಇದೆಲ್ಲ ಚರ್ಚೆ ನಡೀತಾ ಇದೆ. ಸೊ ಈಗ ಹೇಳಿದ ಮೂರ್ನಾಲ್ಕು ಆಪ್ಷನ್ಸ್ ಅಲ್ಲಿ ಯಾವ್ದಾದ್ರು ಒಂದು ಮಾಡಿದ್ರು ಅಥವಾ ಎಲ್ಲವನ್ನೂ ಮಾಡಿದ್ರು ಕೂಡ ಅದು Israel Iran ನಡುವೆ ಪೂರ್ಣ ಪ್ರಮಾಣದ ಯುದ್ಧವನ್ನು ಕ್ರಿಯೇಟ್ ಮಾಡೋದು ಗ್ಯಾರಂಟಿ. ಆಲ್ರೆಡಿ ಆಲ್ಮೋಸ್ಟ್ ಪೂರ್ಣ ಪ್ರಮಾಣದ ಯುದ್ಧದ ರೀತಿಯೇ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹೊಡ್ಕೊಳ್ತಿದ್ದಾರೆ. ಬಟ್ ಇದೀಗ ಎಕ್ಸ್ಪ್ಲೋಡ್ ಆಗುತ್ತೆ. ದಿನಂಪ್ರತಿ ಹೊಡೆದಾಡೋ, ಒಬ್ರನ್ನೊಬ್ರು ನಾಶ ಮಾಡೋ ತನಕ ಸುಮ್ಮನಿರಲ್ಲ ಅನ್ನೋ ಪೂರ್ಣ ಪ್ರಮಾಣದ ಯುದ್ಧ ಆಗುತ್ತೆ. ಅಣುದಾಳಿಯ ಆಯ್ಕೆ ಯಾಕೆ ಸ್ನೇಹಿತರೆ? Israel ಇದುವರೆಗೂ ಸಾಕಷ್ಟು ಯುದ್ಧಗಳನ್ನು ಮಾಡಿದೆ. ಅಲ್ಲಿ ಸಾಂಪ್ರದಾಯಿಕ ಅಸ್ತ್ರಗಳನ್ನು ಬಳಸಿದೆ, ಗೆದ್ದಿದೆ. ಅಫ್ಕೋರ್ಸ್ ಈಗಲೂ Israel ಶಕ್ತಿಯುತವಾಗಿಯೇ ಇರ್ಬೋದು. ಆದರೆ Israel ಒಂದೇ ಶಕ್ತಿಯುತವಾಗಿಲ್ಲ.
ಶತ್ರುಗಳು ಕೂಡ ಅಡ್ವಾನ್ಸ್ಡ್ ಆಗಿದ್ದಾರೆ. ಈಗ ಸಾವಿರಾರು ಕಿಲೋಮೀಟರ್ ಹಾರೋ ಕ್ಷಿಪಣಿಗಳು ಅವ್ರ ಕೈಗೂ ಬಂದ್ಬಿಟ್ಟಿವೆ. ನಾಳೆ ಯುದ್ಧ ಶುರುವಾದರೆ ಪ್ರಾಕ್ಸಿಗಳೆಲ್ಲ ಒಟ್ಟಾಗಿ ಒಂದೇ ಸಲ Israel ಮೇಲೆ ಮುಗಿ ಬೀಳಬಹುದು. Israel ಎಷ್ಟೇ ಶಕ್ತಿಶಾಲಿಯಾದರೂ ಸೆವೆನ್ ಫ್ರಂಟ್ ವಾರ್ ಅಷ್ಟು ಈಸಿ ಅಲ್ಲ. Iron Dome ಒಂದೇ ಎಷ್ಟಂತ ಕಾಪಾಡುತ್ತೆ, ಎಷ್ಟಂತ ಕ್ಷಿಪಣಿಗಳನ್ನು ತಡೆಯುತ್ತೆ. ತಲೆ ಮೇಲಿಂದ ಹಿಜ್ಬುಲ್ಲಾಗಳು, ತನ್ನ ಬಲಭಾಗದಿಂದ ಹಮಾಸ್ಗಳು, ಎಡಭಾಗದಿಂದ ಈ ಹುತಿಗಳು, ಆಮೇಲೆ Iran ಎಲ್ಲರೂ ಮೈ ಮೇಲೆ ಬಿದ್ದರೆ Israel ಗೆ ಡ್ಯಾಮೇಜಸ್ ಆಗುತ್ತೆ. ಇಂಥ ಟೈಮ್ನಲ್ಲಿ ತನ್ನ ರಾಷ್ಟ್ರೀಯ ಭದ್ರತೆಯೇ ತನ್ನ ಧಾರ್ಮಿಕ ಭದ್ರತೆ ಕೂಡ, ತನ್ನ ಧಾರ್ಮಿಕ ಭದ್ರತೆಯೇ ರಾಷ್ಟ್ರೀಯ ಭದ್ರತೆ ಕೂಡ ಅಂತ ಅನ್ಕೊಂಡಿರೋ Israel ತನ್ನ ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಿದೆ ಅಂದಾಗ ಅಣ್ವಸ್ತ್ರ ಪ್ರಯೋಗ ಮಾಡೋ ಸಾಧ್ಯತೆ ಇದ್ದೇ ಇರುತ್ತೆ. ವಿಶ್ವ ಸಮುದಾಯ ಒಪ್ಪುತ್ತಾ ಈ ಥರ ಕೇಳ್ಬೋದು. Israel ಪ್ರಭಾವಿ ರಾಷ್ಟ್ರ, ದಬ್ಬಾಳಿಕೆಯನ್ನು ತಾನೂ ಕೂಡ ನೋಡಿರೋ ರಾಷ್ಟ್ರ, ಹಲವು ಕ್ಷೇತ್ರಗಳಲ್ಲಿ ಮಾದರಿ ಅಂತ ಅನ್ಸ್ಕೊಂಡಿರೋ ರಾಷ್ಟ್ರ ಕೂಡ ಹೌದು. ಅಣುದಾಳಿ ಮಾಡಿ ಜಗತ್ತಿನ ಕಣ್ಣಲ್ಲಿ ವಿಲನ್ ಆಗುತ್ತಾ ಹಾಗಾದ್ರೆ ಇಷ್ಟೆಲ್ಲ ಇರಬೇಕಾದ್ರೆ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, ಆಲ್ರೆಡಿ ಹೇಳಿದ ಹಾಗೆ Israel ಯಾವುದಕ್ಕೂ ಕೇರ್ ಮಾಡಲ್ಲ. ನ್ಯೂಕ್ಲಿಯರ್ ಪಾಲಿಸಿನೇ ಇಟ್ಕೊಂಡಿಲ್ಲ ಅವರು. ನಮ್ಮ ತಂಟೆಗೆ ಬಂದರೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಆದರೆ ನಾವು ಯಾರನ್ನು ಬೇಕಾದ್ರೂ ಮುಗಿಸ್ತೀವಿ ಅನ್ನೋ ರೀತಿಯಲ್ಲಿ ಅವ್ರು ಮಾತನಾಡ್ತಾರೆ. ವಿಶ್ವಸಂಸ್ಥೆಯ ಮುಖ್ಯಸ್ಥನಿಗೆ ಬ್ಯಾನ್ ಮಾಡಿದ್ದಾರೆ, ಏನು ಮಾತಾಡ್ತಿಲ್ಲ, Iran ನಮ್ಮ ಮೇಲೆ ದಾಳಿ ಮಾಡ್ತು, ಅದನ್ನು ಖಂಡಿಸ್ಲೇ ಇಲ್ಲ ವಿಶ್ವಸಂಸ್ಥೆಯ ಚೀಫ್, ಆ ಮನುಷ್ಯ ನಮ್ಮ Israel ಗೆ ಕಾಲಿಡಬಾರ್ದು ಅಂತ ಅವ್ರನ್ನೇ ಬ್ಯಾನ್ ಮಾಡಿದ್ದಾರೆ ಇವರು. ಅಂತ ರಾಷ್ಟ್ರ ಇದು Israel. ಆಲ್ರೆಡಿ ಲೆಬನಾನ್ನಲ್ಲಿ ಅವರು ನಿಷೇಧಿತ ಸಮೂಹ ನಾಶಕ ಸ್ಫೋಟಕವನ್ನು ಬಳಸಿರೋ ಆರೋಪ ಕೂಡ ಇದೆ. ಹೀಗಾಗಿ Israel ನ ಮುಂದಿನ ನಡೆ ಬಗ್ಗೆ ಜಗತ್ತು ಆತಂಕದಿಂದ ಆ ಕಡೆಗೆ ನೋಡ್ತಾ ಇದೆ. Israel ಏನು ಮಾಡುತ್ತೆ, ಅದಕ್ಕೆ Iran ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ, ಈ ಕ್ರಿಯೆ ಪ್ರತಿಕ್ರಿಯೆ ಕ್ರಿಯೆ ಪ್ರತಿಕ್ರಿಯೆ ಫೈನಲ್ ಆಗಿ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಯಾವ ರೀತಿ ಎಕ್ಸ್ಪ್ಲೋಡ್ ಆಗುತ್ತೆ ಅನ್ನೋ ಪ್ರಶ್ನೆಗಳಿವೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.